ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಶಿಕಲಾ ಎಂಬತಕ್ಕಂಥವ್ರೊಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ವಿಷಯ ಏನು ಅಂತ ನಾವು ನೋಡೋದಾದರೆ, ಇದರಲ್ಲಿ ಹೆಚ್ಚು ಬೇಕಾಗಿರ್ತಕ್ಕಂಥದ್ದು ಎಲ್ಲರಿಗೂ ಏನು, ಕಂಡು ಕಂಡವರು ಕಂಡ್ರೆ ಪ್ರೀತಿ ಆಗುತ್ತೆ, ಪ್ರೀತಿ ಬರುತ್ತೆ ಹೋಗುತ್ತೆ, ಜನ ಹೋಗ್ತಾರೆ ಬರ್ತಾರೆ, ಯಾಕೆ ಹೀಗಾಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಅರ್ಥ, ಒಬ್ಬ ವ್ಯಕ್ತಿಗೆ, ಒಂದು ಜನಕ್ಕೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅನೇಕರೊಂದಿಗೆ ಪ್ರೀತಿ ಪ್ರೇಮ ಆಗುತ್ತೆ. ಒಬ್ರು ಬಿಟ್ಟು ಒಬ್ರು, ಒಬ್ರು ಬಿಟ್ಟು ಒಬ್ರು ಪ್ರೀತಿ ಪ್ರೇಮ ಆಗುತ್ತೆ, ಬರ್ತಾರೆ ಹೋಗ್ತಾ ಇರ್ತಾರೆ. ಇದು ಯಾಕೆ ಹೀಗಾಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಇದಕ್ಕೂ ಕರ್ಮಫಲಕ್ಕೂ ಏನಾದರೂ ಸಂಬಂಧ ಇದೆಯಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ. ಅಂದರೆ ಈ ಥರ ಘಟನೆ ನಡೆಯೋದಕ್ಕೆ ಕರ್ಮಫಲ ಕಾರಣನಾ, ತಿಳಿಸ್ಕೊಡಿ ಅಂತ. ಇಲ್ಲಿ ಗಮನಿಸತಕ್ಕಂಥ ವಿಷಯ, ಪ್ರತಿಯೊಂದು ಜೀವರಾಶಿಯ ಕಾರ್ಯಾವಳಿಗಳೆಂಬತಕ್ಕಂಥದ್ದೇನಿದೆ ಕರ್ಮಫಲದ ಅನುಸಾರವಾಗಿ. ಹಾಗಂತ ಆಗಾಮಿ ಕರ್ಮಗಳೇನು ರಚನೆ ಆಗ್ತಾ ಇಲ್ಲ ಅಂತ ತಿಳ್ಕೊಬೇಡಿ. ಆಗಾಮಿ ಕರ್ಮಗಳೇಂದ್ರೆ ಅದ್ರಲ್ಲಿ ಒಳ್ಳೇದು ಕೂಡ ಮಾಡ್ಕೋಬಹುದು. ಅದಕ್ಕೋಸ್ಕರ ಮುಕ್ತ ಅವಕಾಶ, ಫ್ರೀ will ಅಂತ ಇಟ್ಟಿದ್ದಾನೆ ಭಗವಂತ. ಅದರಿಂದಾಗಿ ಜೀವಿಗಳು ಸ್ವತಂತ್ರ ಸ್ವತಂತ್ರ ಕಾರ್ಯಾಚರಣೆಯನ್ನು ಕೂಡ ಮಾಡ್ತಾವೆ. ಹಿಂದಿನ ಜನ್ಮದ ಕಾರ್ಯಾವಳಿಗಳ ಜೊತೆ ಜೊತೆಗೆ ಈಗ ಒಬ್ರು ಹಾನಿನೇ ಮಾಡ್ಕೊಂಡು ಬಂದಿರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ಬದಲಾಗುವ ಅವಕಾಶ ಸಿಗಬಾರ್ದೆ, ಅವ್ರು ಬದಲಾಗದೇ ಇದ್ರೆ ಹಾಳಾಗೋದಿಲ್ವಾ? ಅದಕ್ಕೋಸ್ಕರ ಭಗವಂತ ಏನ್ ಮಾಡ್ತಾನೆ, ಮುಕ್ತ ಅವಕಾಶವನ್ನು ಇಟ್ಟಿರ್ತಾನೆ ಬದಲಾಗ್ಲಿಕ್ಕೆ. ಆ ಸಂದರ್ಭದಲ್ಲಿ ಸಕಾರಾತ್ಮಕ ಆಗೋದ್ರ ಬದಲಿಗೆ ನಕಾರಾತ್ಮಕ ಮಾಡ್ಕೊಂಡ್ರೆ ಅದ್ರ ಫಲ ಬೇರೆ ರೀತಿಯಾಗಿರುತ್ತೆ. ಇಲ್ಲಿ ಗಮನಿಸುವ ಅಂಶ ಫ್ರೀ will ಬಗ್ಗೆ. ಗಮನಿಸುವ ಅಂಶ ಫ್ರೀ will, ಮನುಷ್ಯನಿಗೆ ಕೊಟ್ಟಿರ್ತಕ್ಕಂಥ ಸ್ವತಂತ್ರ ಆಯ್ಕೆ, ಸ್ವತಂತ್ರ ಆಯ್ಕೆ, ಬದುಕಲು ಬೇಕಾದಂಥ ಸ್ವತಂತ್ರ ಆಯ್ಕೆ. ಆಯ್ಕೆ ಅನುಸಾರ ಒಳ್ಳೇದಾದ್ರೂ ಮಾಡ್ಕೋಬೋದು, ಕೆಟ್ಟದಾದ್ರೂ ಕೂಡ ಮಾಡ್ಕೋಬೋದು. ಈಗ ಈ ವಿಷಯವನ್ನು ನಾವು ಗಮನಿಸೋದಾದ್ರೆ ಏನಾಗುತ್ತೆ, ಮನುಷ್ಯನಿಗೆ ನೀವು ಗಮನಿಸಿ, ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ವಿಶೇಷ ಉಲ್ಲೇಖ ಇರುತ್ತೆ, ರಚನೆ ಕೂಡ ಇರುತ್ತೆ. ಒಬ್ಬ ಮನುಷ್ಯ ಒಬ್ಬ ವ್ಯಕ್ತಿಗಿಂತ ಅಧಿಕ ಜನರ ಸಂಪರ್ಕಕ್ಕೆ ಹೋಗ್ತಾನೆ, ಕರ್ಮಫಲಗಳನ್ನ ರಚಿಸಿಕೊಳ್ತಾನೆ. ಅದು ಪ್ರೀತಿ ಪ್ರೇಮ ಅಂತ ಆಗಿರೋದು, ಮೋಸ ಅಂತ ಆಗಿರೋದು, ಬೇರೆ ಇನ್ಯಾವುದೋ ಒಂದು ವಿಧಾನ ಆಗಿರ್ಬೋದು. ಆ ರೀತಿಯಾಗಿ ರಚನೆ ಇದ್ದಂತಹ ಪಕ್ಷದಲ್ಲಿ ಪೂರ್ವಜನ್ಮದಲ್ಲಿ ಈಗ ಮಾಡಿ ಬಂದಿದ್ರು, ಹೆಣ್ಣಾಗಿರೋದು ಗಂಡಾಗಿರ್ಬೋದು, ಅವ್ರು ಈ ಜನ್ಮದ ಲೆಕ್ಕಾಚಾರಕ್ಕೆ ಬರ್ತಾರೆ, ಒಂದು ಮೋಸ ಮಾಡ್ತಾರೆ, ಇಲ್ಲ ಒಳ್ಳೇದು ಮಾಡ್ತಾರೆ, ಇಲ್ಲ ಕೆಟ್ಟದ್ದು ಮಾಡ್ತಾರೆ. ಇಷ್ಟು ದಿವ್ಸ ತನಕ ಪ್ರೀತಿ ಇರುತ್ತೆ, ಇಷ್ಟು ದಿವ್ಸ ತನಕ ಪ್ರೀತಿ ಇರೋದಿಲ್ಲ, ಇಷ್ಟು ದಿವ್ಸ ತನಕ ಜೀವನ ಇರುತ್ತೆ, ಇಷ್ಟು ದಿವ್ಸ ತನಕ ಜೀವನ ಇರೋದಿಲ್ಲ, ಇಷ್ಟು ದಿವ್ಸ ತನಕ ಮದುವೆ ಇರುತ್ತೆ, ಇಷ್ಟು ದಿವ್ಸ ತನಕ ಮದುವೆ ಇರೋದಿಲ್ಲ. ಇದು ನಿರ್ಧಾರ ಆಗೋಗ್ಬಿಟ್ಟಿರುತ್ತೆ. ಅವರೆಲ್ಲ ಪಕ್ಕ ಹಿಂದಿನ ಜನ್ಮದಲ್ಲಿ ಕನೆಕ್ಟ್ ಇರ್ತಕ್ಕಂಥವ್ರೆ. ಅದಕ್ಕೋಸ್ಕರ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಇದು ಒಂದು. ಎರಡನೇದಾಗಿ, ಯಾವೊಬ್ಬ ಮನುಷ್ಯನ ಹಸ್ತದಲ್ಲಿ ಆ ರೀತಿಯಾಗಿ ರೇಖೆಗಳೇ ಇರೋದಿಲ್ಲ.
ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು, ಅಂಥ ಸಂಪರ್ಕ ಆಚರಣೆಗಳಿಗೆ ಅವಕಾಶನೇ ಇರೋದಿಲ್ಲ. ಆದರೂ ಕೂಡ ಅಂಥ ಕಾರ್ಯಾವಳಿಗಳು, ಘಟನೆಗಳು ನಡೀತಾವಂದ್ರೆ ಅದ್ರ ಹಿಂದೆ ಆತ್ಮಗಳಿರ್ತಾ. ಯಾವ ಆತ್ಮಗಳು? ತಂತ್ರಮಂತ್ರದ ಆತ್ಮಗಳು, ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗಿರ್ತಕ್ಕಂಥ ಆತ್ಮಗಳಿರ್ತಾ, ಹ್ಯಾಂಗ್ ಮಾಡ್ಕೊಂಡಿರೋರು, ಬಿತ್ತೋಗಿರೋರು, ಪ್ರೇಮಿಗಳು ವಿಶೇಷವಾಗಿ ಇತ್ಯಾದಿ ಇದ್ದರೆ ಒಬ್ಬ ಮನುಷ್ಯನನ್ನು ಸೇರ್ಕೊಂಡಿರ್ತಾರೆ. ಆ ಜೀವಾತ್ಮನ ಬಗ್ಸೋದಷ್ಟೊಂದು ಸುಲಭ ಅಲ್ಲ, ಹೆಣ್ಣಾಗ್ಲಿ ಗಂಡಾಗ್ಲಿ. ಆ ಹೆಣ್ಣಿಗೆ ಗಂಡಿಗೆ ವೀಕ್ನೆಸ್ಸು ಒಂದು ಪ್ರೀತಿ ಪ್ರೇಮ, ಇದು ವೀಕ್ನೆಸ್. ಮನುಷ್ಯ ಹಣಕ್ಕೆ ಜಾಸ್ತಿ ಮರಳಾಗೋದಿಲ್ಲ, ಆದರೆ ಪ್ರೀತಿಗೆ ಜಾಸ್ತಿ ಮರಳಾಗ್ತಾನೆ. ಸ್ತ್ರೀ ಆಗಿರ್ಬೋದು, ಪುರುಷನಾಗಿರ್ಬೋದು. ಇದನ್ನ ವೀಕ್ನೆಸ್ ತಗೋತಾ. ಆ ಕಾರಣಕ್ಕೆ ಆ ಸ್ವಂತ ಜೀವಾತ್ಮವನ್ನು ಬಗ್ಗಿಸ್ಬೇಕು, ಅವು ವಶಕ್ಕೆ ತಗೋಬೇಕು, ಹಿಡ್ತಕ್ಕೆ ತಗೋಬೇಕು, ಅಥವಾ ಆ ಜೀವವನ್ನು ಹಾಳು ಮಾಡಬೇಕು, ಆ ದೇಹವನ್ನು ಬಳಕೆ ಮಾಡ್ಕೋಬೇಕು. ಆ ದೇಹದಲ್ಲಿನ ಜೀವನ ಏನಿದೆ, ಆಯಸ್ಸಿಂದಿದೆ ಜೀವ, ಆ ಆಯಸ್ಸಿನಾದ್ಯಂತ ನಾವು ನಮ್ಮನ್ನು ನಾವು ರಕ್ಷಿಸ್ಕೋಬೇಕು ಎಂಬತಕ್ಕಂತಹ ಉದ್ದೇಶದೊಂದಿಗೆ ಒಬ್ಬ ಮನುಷ್ಯನನ್ನು ಬಿಟ್ಟು ಅಲ್ಲಿ ಏನಾದರೂ ಪ್ರೀತಿ ಪ್ರೇಮ ಶುರುವಾಯಿತು ಅಂತ ಇಟ್ಕೊಳ್ಳಿ, ಆ ಟೈಮಲ್ಲಿ ಏನಾದರೂ ನಿಮ್ಗೆ ಒಳ್ಳೇದಾಗೋದಕ್ಕಿದ್ರೆ ಅದನ್ನು ಹಾಳು ಮಾಡ್ತಾರೆ. ಅದರಿಂದ ಇವುಗಳ ಕಾರ್ಯ ವಿಫಲವಾಗುತ್ತೆ. ಈಗ ಒಂದು ಕೆಟ್ಟದ್ದು ಹಾನಿ ಆಗೋದಿದ್ರೆ ಆ ಮನುಷ್ಯ ತಂತ್ರಮಂತ್ರ ಮಾಡೋನೋ, ದೈವಿಕ ಪೂಜೆ ಮಾಡೋನೋ, ಅಥವಾ ದುಷ್ಟು ದುರುಳು ಹೆಣ್ಣಾಗ ಗಂಡಾಗಿರೋದಿದ್ದಂತಹ ಪಕ್ಷದಲ್ಲೂ ನನ್ನ ದೇಹದಲ್ಲಿ ಏನಿದ್ದೇನೆ ಅಂದರೆ ಯಾರ ಜೀವನದಲ್ಲಿ ನಡೀತಾ ಇದೆ ಆ ದೇಹದಲ್ಲಿನ ಆತ್ಮಕ್ಕೆ ಬಾಧೆ ಆಗುತ್ತೆ, ನಾನು ಈ ದೇಹವನ್ನು ಬಳಸ್ಕೊಳ್ಳಿಕ್ಕಾಗೋದಿಲ್ಲ, ಇರ್ಲಿಕ್ಕಾಗೋದಿಲ್ಲ ಅಂದ್ರೆ ಏನು ಮಾಡ್ತಾವೆ, ಅಲ್ಲಿಂದ ಕಟ್ ದೂರ ಮಾಡಿಬಿಡ್ತಾ. ಅಂತಹ ಸಂದರ್ಭದಲ್ಲಿ ಮತ್ತೆ ನೀವು ನಿಮ್ಮ ನಿಯಂತ್ರಣಕ್ಕೆ ಬಂದ್ಬಿಡ್ತೀರಾ. ನಿಮ್ಮ ಕೆಲಸ ಕಾರ್ಯಗಳಾಗ್ತಾ, ನಿಮ್ಮ ವಿದ್ಯಾಭ್ಯಾಸ ಆಗುತ್ತೆ, ನಿಮ್ಮ ವೃತ್ತಿ ಆಗುತ್ತೆ, ನಿಮ್ಮ ವ್ಯಾಪಾರ ಏನಾದ್ರು ಒಂದಿರ್ಬೋದು ಆಗುತ್ತೆ. ಆಗಲೂ ಕೂಡ ಉನ್ನತಿ ಆಗ್ಬಿಡ್ತೀರಲ್ಲ, ಮತ್ತೆ ಅಲ್ಲಿಂದ ತಪ್ಪಿಸೋದು, ಮತ್ತಿನ್ಯಾವ್ದಾದ್ರು ಒಂದು ಬುದ್ಧಿ ವಿಷಯಗಳಲ್ಲಿ ಕೊಟ್ಟು ಇನ್ನೊಂದು ವ್ಯವಹಾರಗಳಿಗೆ, ಇನ್ನೊಂದು ವಿಚಾರಗಳಿಗೆ, ಇನ್ನೊಂದು ಕಾರ್ಯಕ್ಕೆ, ಇನ್ನೊಂದು ಸಂಬಂಧಕ್ಕೆ, ಇನ್ನೊಂದು ಸಂಪರ್ಕಕ್ಕೆ ನಿಮ್ಮನ್ನ ಪ್ರೇರೇಪಿಸುವುದು, ನಡೆಸುವುದು, ಮತ್ತು ಆ ರೀತಿಯಾಗಿ ಕನೆಕ್ಟ್ ಮಾಡೋದು. ಇದು ಎಲ್ಲಿ ಪ್ರೀತಿ ಉತ್ಪನ್ನವಾಗುತ್ತೆ, ನಷ್ಟವಾಗುತ್ತೆ, ಪ್ರೀತಿ ಉತ್ಪನ್ನವಾಗುತ್ತೆ, ನಷ್ಟವಾಗುತ್ತೆ. ಇದೆಲ್ಲವೂ ಕೂಡ ಆತ್ಮದ ಕುಟಿಲತೆ. ಅವುಗಳ ಭಾವವನ್ನು ವ್ಯಕ್ತಪಡಿಸ್ತಾ ನಿಮ್ಮ ಜೀವಾತ್ಮ ಸುಮ್ಮನೆ ಇರುತ್ತೆ. ವಿಧಿ ಇಲ್ಲ ಅದಕ್ಕೆ, ಬಂದು ಸೇರ್ಕೊಬಿಟ್ಟಿರ್ತಾವೆ, ತೆಗೆಯೋದಕ್ಕೆ ಬರೋದಿಲ್ಲ, ತೆಗೆಯೋದಕ್ಕೆ ಜಾಗೃತಿ ಇಲ್ಲ, ಭಗವಂತನ ಕೃಪೆ ಪಡೆದಿರೋದಿಲ್ಲ, ಇನ್ನು ಭಗವಂತನ ಶರಣಾಗಿರೋದಿಲ್ಲ, ಬೇರೆ ಮಾರ್ಗ ಇಲ್ಲ, ಅನುಭವಿಸ್ದೆ. ಆ ಟೈಮಲ್ಲಿ ಬೇಕಾದರೆ ಆ ಮನುಷ್ಯರನ್ನ ಗಮನಿಸಿ, ಅವ್ರಿಗೆ ನಿಧಾನ ಅದೇ ಗೊತ್ತಿರೋದಿಲ್ಲ, ಸಮಾಧಾನ ಅನ್ನೋದೇ ಇರೋದಿಲ್ಲ, ಶಾಂತಿ ಅನ್ನೋದೇ ಮರೀಚಿಕೆ. ಇಂತಹ ಯಾವುದೇ ಸ್ತ್ರೀ ಪುರುಷ ದೇಹಗಳನ್ನು ನೋಡಿ ಮದುವೆ ಆಗಿರೋರು ಆಗಿಲ್ಲದೆ ಇರೋರು, ನೀವು ಯಾರು ನೋಡಿದ್ರು ಕೂಡ ಅಷ್ಟೇ, ಅವ್ರ ಒಳಗಡೆ ಇರೋರೇ ಇವರು ದುಷ್ಟಾತ್ಮಗಳು.
ದುಷ್ಟಾತ್ಮಗಳು ಆ ರೀತಿಯಾಗಿ ಪ್ರೇರೇಪಣೆಯನ್ನು ನೀಡ್ತಾವೆ, ಅಂತಹ ಘಟನೆಗಳನ್ನು ನಿರ್ಮಾಣ ಮಾಡ್ತಾವೆ. ಮನುಷ್ಯನಲ್ಲಿ ಆ ನಡೆ ನುಡಿ ಭಾವ ಇಲ್ಲದಿದ್ದರೆ ಆ ಭಾವವನ್ನು ಕೊಟ್ಟಂತೆ ಆ ಒಳಗಡೆ ಜೀವವನ್ನು ಮರುಗಿಸುವುದು, ಕುಗ್ಗಿಸುವುದು, ಆ ಒಂದು ಜೀವಕ್ಕೆ ನೋವನ್ನು ನೀಡುವುದು ಈ ಆಚರಣೆ ಮಾಡುವ ಮೂಲಕ. ನೋಡಿ, ನೀನು ಆಚರಣೆ ಮಾಡಿ, ನಾವು ಮಾಡೋದು, ಆದರೆ ಇದಕ್ಕೆ ನಿನಗೆ ಹೆಸರು, ನಾವೀಗ ನಡ್ಕೋತೀವಿ, ಅದು ನಿನಗೆ ಕಲುಷಿತ. ಈ ರೀತಿಯಾಗಿ ಆ ಸ್ಥಿತಿಯನ್ನು ನಿರ್ಮಾಣ ಮಾಡಿ ಮಾಡಿ ದೇಹದೊಳಗೆ ಇರ್ತಕ್ಕಂಥ ಸ್ವಂತ ಜೀವವನ್ನು ಹಿಂಸಿಸುತ್ತವೆ, ನರಳಿಸ್ತವೆ, ನೋವನ್ನುಂಟು ಮಾಡ್ತವೆ. ಅಂತಹ ಮನುಷ್ಯರನ್ನು ನೀವು ನೋಡಿ, ಮುಖದಲ್ಲಿ ನಗು ಇರೋದಿಲ್ಲ, ಮನಸ್ಸಿನಲ್ಲಿ ಶಾಂತಿ ಇರೋದಿಲ್ಲ, ಜೀವನದಲ್ಲಿ ಏನೇ ಅನುಕೂಲಗಳಿದ್ರೂ ಕೂಡ ಆಯಾಸ, ಉತ್ಸಾಹರಹಿತ ಜೀವನ, ಒಂದು ರೀತಿಯಾಗಿ ಬಾಧೆ, ಒಂದು ರೀತಿಯಾಗಿ ನೋವು, ಸಂಕಟಗಳಿಂದ ಕೂಡಿರ್ತವೆ. ಏಕೆಂದರೆ ಅಸಹಾಯಕ ಸ್ಥಿತಿ. ಆ ಅಸಹಾಯಕ ಸ್ಥಿತಿ ಈ ರೀತಿಯಾಗಿ ಪೊಳ್ಳು ಪೊಳ್ಳು ವಿಚಾರಗಳು, ಪೊಳ್ಳು ಪೊಳ್ಳು ಮಾತುಗಳು, ಪೊಳ್ಳು ಪೊಳ್ಳು ಕಾರ್ಯಗಳು, ಇವುಗಳನ್ನು ಕಾರ್ಯವನ್ನು ಮಾಡಿಸಿ ಆ ದೇಹವನ್ನು ನಿಯಂತ್ರಣಕ್ಕೆ ತಗೊಂಡು ಅಂತ ಕಾರ್ಯ ಮಾಡಿಸಿ ಮಾಡಿಸಿ ಆ ಸ್ವಯಂ ಜೀವ ಏನಿದೆ ಆ ಜೀವಕ್ಕೆ ಅಧಿಕ ಹಾನಿಯನ್ನು ಉಂಟು ಮಾಡುತ್ತವೆ, ಆ ಜೀವವನ್ನು ಕೊರಗಿಸುತ್ತವೆ. ಆದರೆ ಸತ್ಯವಾಗಿ ಯಾರು ದೇವರು ಭಗವಂತ ನೋಡ್ತಾ ಇರ್ತಾನೆ, ಪ್ರಕಾಶಿತ ಆತ್ಮಗಳು ನೋಡ್ತಾ ಇರ್ತಾರೆ, ಅವರ ದೃಷ್ಟಿಯಲ್ಲಿ ಆ ಜೀವ ಶುದ್ಧವೇ, ಸಕಾರಾತ್ಮಕವೇ. ಆದರೆ ಈ ದೇಹರೂಪಿ ಜೀವನ ಏನಿದೆ, ಈ ದೇಹ ದೇಹಗಳ ಮಧ್ಯೆ ಈ ದೇಹ ದೇಹದ ಜೀವನ ಏನು ಮನುಷ್ಯವರ್ಗ, ನಾವು ಮನುಷ್ಯವರ್ಗ ಏನಿದ್ದೇವೆ, ಮನುಷ್ಯಕುಲ ರಾಶಿ ಏನಿದೆ, ಇದರಲ್ಲಿ ಏನಂತ ಯಾವ ರೀತಿಯಾಗಿ ಸ್ಥಿತಿಗತಿ ನಿರ್ಮಾಣ ಆಗ್ತಾವೆ ಆ ದೇಹಕ್ಕೂ ಗೊತ್ತಿಲ್ಲ, ಈ ದೇಹದ ಜೀವಕ್ಕೂ ಗೊತ್ತಿಲ್ಲ. ಗೊತ್ತಿದ್ರೂ ಜಾಗೃತಿಯಾಗಿ ಹೇಳ್ಕೊಳ್ತಕ್ಕಂಥ ಸಂದರ್ಭ ಈ ಕಲಿಯುಗದಲ್ಲಿ ಇಲ್ಲ. ಏನು ಸತ್ಯಯುಗದಲ್ಲಿ ಏನು ಯಾರು ಬದುಕ್ತಾ ಇಲ್ಲ ಅಲ್ವಾ? ಸತ್ಯಯುಗದ ಶಕ್ತಿ ಏನಿಲ್ಲ ಎಲ್ಲರಿಗೂ. ಎಲ್ಲ ಅಂತಿರ್ತಾರೆ, ಏ ಅದೆಲ್ಲ ಅದೆಲ್ಲ ಕುಟಿಲ್ಲತ್ತೆ. ನೋಡಿದ್ರೆ ಯಾವುದು ದೇಹ ಎದುರಿಗೆ ಬಂದಿದೆಯೋ ಅದು ದೇಹವಲ್ಲ, ದುಷ್ಟ ಶಕ್ತಿ ಎಂಬತಕ್ಕಂಥದ್ದನ್ನು ಪಟ್ಟಂತ ಪತ್ತೆ ಮಾಡ್ತಾ ಇದ್ದಾರೆ ನಮ್ಮ ಪೂರ್ವಜ ಶ್ರೇಷ್ಠ ಋಷಿಮುನಿಗಳು, ತಪಸ್ವಿಗಳು, ಸಾಧಕರು. ಏಯ್ ಯಾರು ನೀನು ಹೇಳು ಅಂತಿದ್ರು. ಆದರೆ ಈಗಿನ ಕಾಲಕ್ಕೆ ದೆವ್ವ ಇದ್ರೂ ಗೊತ್ತಾಗಲ್ಲ, ದೈತ್ಯ ಶಕ್ತಿ ಇದ್ರೂ ಗೊತ್ತಾಗೋದಿಲ್ಲ, ಯಾರು ಏನು ಕಾರ್ಯ ಮಾಡ್ತಾ ಇದ್ದಾರೆ ಕೂಡ ಗೊತ್ತಾಗೋದಿಲ್ಲ. ಹಾಗಿದ್ದಂಥ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ನೋವಂತೂ ಆಗುತ್ತೆ, ಆ ಮನುಷ್ಯನ ಜೀವ ಕಾರ್ಯ ಅಂತೂ ಮಾಡೋದಿಲ್ಲ, ನಲಗುತ್ತೆ. ಅಲ್ಲಿ ಒಬ್ಬರನ್ನು ಬಿಟ್ಟು ಒಬ್ಬರನ್ನ ಈ ರೀತಿಯಾಗಿ ಆಗ್ತಕ್ಕಂಥದ್ದು ಕರ್ಮಫಲ ಹೊಂದಿದ್ದಂತಹ ಪಕ್ಷದಲ್ಲೂ ಅದು ರೇಖೆಯಲ್ಲಿ ಇರ್ಬೇಕು, ಇದ್ರೆ ಮಾತ್ರ. ಅದಿಲ್ಲ ಅಂದರೆ ಈ ಥರದ ಘಟನಾವಳಿಗಳು ನಡೀತಾ ಇದ್ದಾವೆ ಅಂದರೆ ಬೇರೆ ಹಿಂದ್ಗಡೆ ಇದ್ದಾರೆ ಅಂತ ಅರ್ಥ. ದೇಹದಲ್ಲಿರ್ಬೋದು, ನಿಮ್ಮ ಜೀವನದಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಅಥವಾ ನಿಮಗೆ ಇಲ್ಲ, ನಿಮ್ಮ ಮನೆಯಲ್ಲೇ ಇಲ್ಲ, ಜೀವನದಲ್ಲಿಲ್ಲ, ಜೀವನದಲ್ಲಿರ್ತಾರೆ. ಆದರೆ ಯಾರು ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಪರಿಚಯಸ್ಥರು, ಕೆಲಸ ಕಾರ್ಯ ಮಾಡ್ತಕ್ಕಂಥ ಜಾಗದಲ್ಲಿ ಜನ ಏನು ಒಬ್ಬೊಬ್ಬರೇನು ಬದುಕ್ತಾ ಇಲ್ಲ ಅಲ್ವಾ? ಎಲ್ಲ ಜನಗಳ ಮಧ್ಯೆ ಇದ್ದರೆ ಜೀವನ.
ಹಾಗೆ ಯಾರ್ದಾರ ಜೊತೆ ಇರ್ಬೋದು ಅವು, ಆಗ ನಿಮ್ಮನ್ನು ಕಲುಷಿತ ಮಾಡ್ಬೋದು. ಇಂಥದ್ದೆಲ್ಲ ಕೂಡ ಘಟನಾವಳಿಗಳು ಕೂಡ ನಡೀತಾವೆ. ಇದಕ್ಕೆ ಹಾನಿಕಾರಕ ಆತ್ಮಗಳ ಕಾರ್ಯಾವಳಿ ಇರ್ತಾವೆ. ಒಂದು ಮನುಷ್ಯನನ್ನು ಹಿಡಿತಕ್ಕೆ ತಗೊಳ್ಳಲು, ವಶವನ್ನಿಗೆ ತಗೊಳ್ಳಲು, ಅವುಗಳನ್ನು ಆ ಜೀವವನ್ನು ಬಳಸ್ಕೊಳ್ಳಲು, ಆ ಜೀವದ ಆಯಸ್ಸನ್ನು ಬಳಸ್ಕೊಳ್ಳಲು, ದೇಹ ಬಳಸ್ಕೊಳ್ಳಲು, ಅವುಗಳಿಗೋಸ್ಕರ ಇಲ್ಲಿ ಸ್ವಾರ್ಥ ಇರುತ್ತೆ, ಆತ್ಮಗಳ ಸ್ವಾರ್ಥ ಇರುತ್ತೆ, ಬೇರೆ ಏನೂ ಇರೋದಿಲ್ಲ. ಹಾಗಾದ್ರೆ ಅವ್ರಿಗೆ ಶಿಕ್ಷೆ ಆಗೋದ್ರೆ ಖಂಡಿತ ಆಗುತ್ತೆ 100%. ಆತ್ಮರೂಪ ಆಗಲಿ ದೇಹರೂಪ ಆಗಲಿ ಈ ಜಗತ್ತಿನಲ್ಲಿ ಯಾರು ಯಾರಿಗೂ ತೊಂದರೆ ಕೊಡ್ತಕ್ಕಂಥ ಅಧಿಕಾರನೇ ಇಲ್ಲ. ನಾವು ಕಾನೂನನ್ನು ಕೈಗೆ ತಗೋಬಾರ್ದು ಅಂತ ಯಾಕೆ ಹೇಳ್ತೇವೆ? ಯಾರು ಮನಸ್ಸಿಗೆ ಬಂದಂಗೆ ನಡ್ಕೊಬಿಡ್ತಾರೆ, ಆಮೇಲೆ ಎಲ್ಲರಿಗೂ ಹಾನಿ ಮಾಡ್ತಾರೆ. ಅದಕ್ಕೋಸ್ಕರ ಕಾನೂನನ್ನು ಕೈಗೆ ತಗೋಬಾರ್ದು, ನಿಯಮ ಬಾಹಿರ ನಡಿಬಾರ್ದು, ನಿಯಮಬದ್ಧವಾಗಿ ನಡಿಬೇಕು ಅಂತ ಅದಕ್ಕೆ ಆ ಒಂದು ಶಕ್ತಿಯನ್ನು ನಿರ್ಬಂಧಿಸಲಾಗಿದೆ, ನಿರ್ದೇಶಿಸಲಾಗಿದೆ, ನಿಯಮಿತಗೊಳಿಸಲಾಗಿದೆ. ಇದೇ ವಿಧಾನದಲ್ಲಿ ಶಿಕ್ಷೆಯನ್ನು ಕೊಡಬೇಕೆಂತಕ್ಕಂಥದ್ದು. ಹಾಗೆ ಧಾರ್ಮಿಕ ವಿಧಾನದಲ್ಲೂ ಕೂಡ ಅದೇ. ಮೊದಲು ಧಾರ್ಮಿಕ ವಿಧಾನ, ಆಮೇಲೆ ಕಾನೂನಾತ್ಮಕ ವಿಧಾನ. ಮೊದಲು ಧಾರ್ಮಿಕ ಕಾನೂನಿನಲ್ಲಿ ಏನು ಹೇಳುತ್ತೆ? ದೇಹರೂಪಿ ಆತ್ಮರೂಪಿ ಯಾರೇ ಆದರೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮತ್ತೊಬ್ಬರಿಗೆ ಹಾನಿಯನ್ನು ಉಂಟು ಮಾಡುವಂತಿಲ್ಲ, ಯಾವ ಮೂಲಕವಾದರೂ ಸರಿಯೇ ಅಂತಿದೆ. ಹಾಗಿದ್ಮೇಲೆ ನಿನಗೆ ಆ ಜೀವಕ್ಕೆ ದೇಹದೊಳಗೆ ಬಂದಿ ಆಗ್ಬಿಟ್ಟಿದೆ, ಅದು ಕೇಳ್ಕೊಳಕ್ಕಾಗ್ತಾ ಇಲ್ಲ, ಹೇಳುವಂಥ ಎದುರಿಗಿರ್ತಕ್ಕಂಥ ಜೀವ ಜಾಗೃತ ಇಲ್ಲ, ಅದಕ್ಕೆ ಹೇಳಿದ್ರು ನಂಬತಕ್ಕಂಥ ಸ್ಥಿತಿಯಲ್ಲಿಲ್ಲ ಅಂತಕ್ಕಂಥದ್ದಿದ್ದಂಥ ಸಂದರ್ಭದಲ್ಲಿ ಅನ್ಯ ಆತ್ಮಗಳು ದಾಳಿಯನ್ನು ಮಾಡಿ ಆಗಾಮಿ ಕರ್ಮಗಳನ್ನು ಮುಂದಿನ ಜನ್ಮಕ್ಕಾಗಿರ್ಬೋದು, ಮುಂದಿನ ವರ್ಷಗಳಿಗೆ, ಮುಂದಿನ ಸಮಯಕ್ಕಾಗಿರ್ಬೋದು, ಆಗಾಮಿ ಕರ್ಮಗಳನ್ನು ರಚನೆ ಮಾಡಿಕೊಂಡು ತೊಂದರೆ ಕೊಟ್ಬಿಟ್ರೆ, ಈ ಜೀವದ ಜೀವನ ಏನಿದೆ ಅದನ್ನು ಬಳಸ್ಕೊಬಿಟ್ರೆ ಭಗವಂತ ಬಿಡ್ತಾನ? ಇಲ್ಲ. ಅದ್ರ ಲೆಕ್ಕಾಚಾರ ಕೂಡ 100% ಇರುತ್ತೆ. ಆ ಜೀವನ ದಾರಿ ತಪ್ಪಿಸ್ಲಿಕ್ಕೋಸ್ಕರ ಪ್ರೀತಿ ಪ್ರೇಮ ಪ್ರೀತಿ ಪ್ರೇಮ ಎಂಬತಕ್ಕಂಥ ವಿಧಾನದಲ್ಲಿ ಸಾಗುತ್ತೆ. ಈ ವಿಧಾನದಲ್ಲಿ ಎಷ್ಟೋ ಜನ ನೀವು ನೋಡಿ ಸಂಸಾರ ನಡ್ಸ್ಕೊಂಡಿಲ್ಲ, ಹಾಗೆಯೇ ವಿದ್ಯಾಭ್ಯಾಸ ಮಾಡಿಲ್ಲ, ವೃತ್ತಿ ಮಾಡ್ಕೊಂಡಿಲ್ಲ, ವ್ಯಾಪಾರ ಮಾಡಿಲ್ಲ, ಕಲೆ ಚಟುವಟಿಕೆ, ಕ್ರೀಡೆ, ರಾಜಕೀಯ ವಿಭಾಗ, ಸಾಮಾಜಿಕ ಯಾವ ವಿಭಾಗ ತಗೊಂಡ್ರು ಕೂಡ ಎಲ್ಲೂ ಯಶಸ್ಸಾಗಿಲ್ಲ. ಹಳ್ಳ ತಪ್ಪಿದ, ದಾರಿ ತಪ್ಪಿದ ಹಳ್ಳದಂತೆ ಜೀವನ ಆಗೋಗ್ಬಿಟ್ಟಿರುತ್ತೆ. ಇದ್ರ ಹಿಂದೆ ಇದೇ ಕಾರ್ಯಗಳಿರ್ತಾವೆ. ಮನುಷ್ಯನನ್ನ ಕಲುಷಿತಗೊಳಿಸ್ತಕ್ಕಂಥ ಅದರಲ್ಲಿ ಆಯಸ್ಸನ್ನೇ ತೆಗೆದು ಬಿಡ್ತಾವೆ, ಆಯಸ್ಸನ್ನು ಮುಕ್ತಾಯ ಮಾಡಿಬಿಡ್ತಾ, ಆಯಸ್ ಮುಗ್ದೋಗೋದೇ ಗೊತ್ತಾಗೋದಿಲ್ಲ ಅವ್ರಿಗೆ. ಇದು ಆಯಸ್ಸನ್ನು ನಷ್ಟಗೊಳಿಸುವ ಒಂದು ದೊಡ್ಡ ಅಸ್ತ್ರ, ಆಯಸ್ಸನ್ನು ನಷ್ಟಗೊಳಿಸುವ ಒಂದು ದೊಡ್ಡ ಅಸ್ತ್ರ ಇದು. ಹಾಗಾಗಿ ಈ ಅಸ್ತ್ರದ ಬಗ್ಗೆ ಮನುಷ್ಯನಿಗೆ ಜಾಗೃತಿ ಇರಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ಇಂಥ ವಿಷಯಗಳು ಕಂಡು ಬಂದರೆ ನೀವು ಭಗವಂತನಲ್ಲಿ ಶರಣಾಗ್ತಕ್ಕಂಥದ್ದು ಅಗತ್ಯ.
ಭಗವಂತನೇ ರಕ್ಷಣೆ ಮಾಡಬೇಕು, ಅದನ್ನು ಬಿಟ್ಟರೆ ಬೇರೆ ರಕ್ಷಣೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಂಥ ಸಂದರ್ಭಗಳು ನಿಮಗೆ ಕಂಡು ಬಂದಂತಹ ಪಕ್ಷದಲ್ಲಿ ಯಾವುದು ಹಾನಿಕಾರಕ ಆ ವಿಷಯಗಳಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ನಿಮ್ಮ ಇಷ್ಟದೈವ ಮನೆದೇವ ಕುಲದೈವದಲ್ಲಿ ಸಮರ್ಪಿತರಾಗಿ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬಹುದು. ಭೂತನಾಥ, ಆತ್ಮಗಳ ಚೇಷ್ಟೆ ಇದ್ದಂಥ ಪಕ್ಷದಲ್ಲಿ ಯಾರು? ಭೂತನಾಥ. ಭೂತನಾಥ ಯಾರು? ಶಿವಪ್ಪ. ಶಿವಪ್ಪನ ಸ್ಮರಣೆಯನ್ನು ಮಾಡಿ. ನೋಡಿ, ನಂಗೆ ಹಿಂಗೆ ತೊಂದರೆ ಕೊಡ್ತಾ ಇದ್ದಾವೆ, ಈ ತೊಂದರೆ ನಿವಾರಣೆ ಮಾಡುವಂತ ಪ್ರಾರ್ಥನೆ ಮಾಡಿ, ಇಲ್ಲ ಅವಕ್ಕೆ ದಂಡನೆ ಕೊಡು ಅಂತ ಕೇಳಿ. ಅಧಿಕಾರ ಇದೆ, ಮನುಷ್ಯ ತನ್ನನ್ನು ತಾನು ಉಳಿಸ್ಕೊಳ್ಳೋದಕ್ಕೆ ಕೇಳ್ಬೋದು. ಈ ಥರ ನೀವು ಭಗವಂತನಲ್ಲಿ ಸಮರ್ಪಣೆಯನ್ನು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲೂ ಒಳ್ಳೆಯ ಆಚರಣೆ ಇರಲಿ, ಅದನ್ನು ಬಳಸ್ಕೋಬೇಕು, ಬೆಳೆಸ್ಕೋಬೇಕು. ಅಂಥ ಸಂದರ್ಭದಲ್ಲಿ ಆತ್ಮಗಳಿಂದ ನೀವು ನಿಮ್ಮನ್ನು ನೀವು ರಕ್ಷಣೆ ಮಾಡ್ಕೋಬೋದು. ಕರ್ಮಫಲಗಳಿದ್ದಂಥ ಪಕ್ಷದಲ್ಲಿ ಅವಕಾಶಗಳನ್ನು ಕೊಡ್ತಾರಲ್ಲ, ಆಗ ಅದರ ಸದುಪಯೋಗ ಪಡಿಸ್ಕೋಬೇಕು. ಆ ರೀತಿಯಾಗಿ ತನ್ನನ್ನು ತಾನು ರಕ್ಷಿಸ್ಕೋಬೋದು. ಈ ಕಾರಣದಿಂದ ಇದೆಲ್ಲ ನಡೆಯುತ್ತೆ. ದಾರಿಯನ್ನು ತಪ್ಪಿಸ್ತಕ್ಕಂಥದ್ದು, ಮನುಷ್ಯನನ್ನು ಕಬ್ಜೆಗೆ ತಗೊಳ್ಳಿಕ್ಕೆ, ಮನುಷ್ಯನ ಆಯಸ್ಸನ್ನು ಬಳಸ್ಕೊಳ್ಳಿಕ್ಕೆ ಇಂಥ ಕಾರ್ಯಗಳೆಲ್ಲ ನಡೀತವೆ. ಇದರಲ್ಲಿ ಸ್ವಾರ್ಥ ಹಿಂದೆ ಇರುತ್ತೆ, ಆತ್ಮಗಳ ಸ್ವಾರ್ಥ ಇದರ ಹಿಂದೆ ಇರುತ್ತೆ. ಇದರ ಗಮನಿಸಿ, ನಿಮ್ಮ ಜೀವನ ನಿಮ್ಮ ಹಕ್ಕು, ನಿಮ್ಮ ಆತ್ಮ ಜೀವಾತ್ಮ ಶ್ರಮಪಟ್ಟು ಪಡ್ಕೊಂಡಿರ್ತಕ್ಕಂಥದ್ದು. ನಿಮ್ಮ ಜೀವನದ ಮೇಲೆ ನಿಮಗೆ ಪೂರ್ಣ ಸ್ವಾತಂತ್ರ್ಯ ಹಕ್ಕಿದೆ. ಹಾಗಾಗಿ ಅದನ್ನು ಭಗವಂತನ ಸ್ಮರಣೆ ಮಾಡಿ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ನಡ್ಕೊಳ್ಳಿ. ಮನುಷ್ಯ ಜೀವನ ಒಂದ್ಸಾರಿ ಸಿಗುತ್ತೆ, 100 ವರ್ಷ ಆನಂದ ಪೂರ್ಣವಾಗಿ ಬದುಕಿ. ಅದಕ್ಕೆ ಬೇಕಾದ ವೇದಿಕೆ ಕೂಡ ನೀವೇ ಸಜ್ಜುಗೊಳಿಸ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಡಬಾರ್ದ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯ ನಿವಾರಣೆಯಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಬಾಧೆ ನಿವಾರಣೆ ಮಾಡಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ ಅಂಗಡಿಗಳು ಮುಂಗಟ್ಟುಗಳಲ್ಲಿ ವ್ಯವಸ್ಥೆಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರೋದು. ಇದನ್ನು ಬಳಸಿ ನೋಡಿ, ಅನುಕೂಲ ಆಗುತ್ತೆ. ದೇಹದಲ್ಲಿನ ರೋಗ ರುಜಿನಗಳು ಕೂಡ ನಿವಾರಣೆ ಆಗ್ತಾ. ಎರಡು ತೇರ್ ಪೌಡರ್ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಲೇಪನವನ್ನು ಮಾಡ್ಕೊಂಡು ಸ್ನಾನವನ್ನು ಮಾಡ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಉಳ್ಕಲ್ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳ ಕನ್ಸಲ್ಟೇಷನ್ ತಗೊಂಡು ಮಾತನಾಡು ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ಬಿಡು, ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ.